ಹೊನ್ನಾವರ ತಾಲೂಕಿನ ಕಾಸರಕೋಡ್ ಅಪ್ಸರಕೊಂಡ ಬೀಚ್ ಪ್ರದೇಶದಲ್ಲಿ ಬಿದ್ದ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಇನ್ನೂರಕ್ಕೂ ಅಧಿಕ ಮಂದಿ ಸೇರಿ ಸ್ವಚ್ಛ ಮಾಡುವ ಮೂಲಕ ಸ್ವಚ್ಛತಾ ಅಭಿಯಾನಕ್ಕೆ ಶುಕ್ರವಾರ ಚಾಲನೆ ನೀಡಲಾಯಿತು. ಅರಣ್ಯ ಇಲಾಖೆ, ಸಪ್ತಕ ಬೆಂಗಳೂರು, ಯುವ ಬ್ರಿಗೇಡ್ ಹೊನ್ನಾವರ, ಎಸ್ಡಿಎಂ ಪದವಿ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಪತ್ತು ನಿರ್ವಹಣಾ ತಂಡ, ಶ್ರೀರಾಮ ಕಲಾವೇದಿಕೆ ಬೆಂಗಳೂರು, ಚಿರಂತನ ಚಾರಿಟೇಬಲ್ ಟ್ರಸ್ಟ್ ಸುರತ್ಕಲ್, ಹೊನ್ನಾವರ ಫೌಂಡೇಶನ್, ಪತ್ರಕರ್ತರ ಸಂಘ ಹೊನ್ನಾವರ ಇವರ ಸಂಯುಕ್ತ ಆಶ್ರಯದಲ್ಲಿ ನೂರಕ್ಕೂ ಅಧಿಕ ಚೀಲದಲ್ಲಿ ಪ್ಲಾಸ್ಟಿಕ್ ಕಸವನ್ನು ಸಂಗ್ರಹಿಸಲಾಯಿತು. ಆಗಮಿಸಿದ್ದ ಪ್ರವಾಸಿಗರಿಗೆ ಇದೇ ವೇಳೆ ಸ್ವಚ್ಛತೆಯ ಬಗ್ಗೆ ಕಾರ್ಯಕರ್ತರು ಅರಿವು ಮೂಡಿಸಿದರು. ಕರಪತ್ರ ವಿತರಣೆಯ ಮೂಲಕ ಜಾಗೃತಿ ಕಾರ್ಯ ನಡೆಯಿತು. ಹೊನ್ನಾವರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಯೋಗೀಶ್ ಸಿಕೆ ಮಾತನಾಡಿ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ಇಲಾಖೆಯ ವತಿಯಿಂದ ಬೀಚ್ ಸ್ವಚ್ಛತಾ ಕಾರ್ಯ ನಡೆಸುತ್ತೇವೆ. ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ಆಗಮಿಸುವ ಈ ಸ್ಥಳದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ಜಾಸ್ತಿಯಾಗಿರುವುದರಿಂದ ಮನಸ್ಸು ಹಾಗೂ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಇಂಥ ಪ್ರವಾಸಿ ತಾಣಗಳಿಗೆ ಆಗಮಿಸುವಾಗ ಪರಿಸರ ಮಲಿನವಾಗದಂತೆ ನೋಡಿಕೊಳ್ಳಬೇಕು. ಪ್ಲಾಸ್ಟಿಕ್ ಬಾಟಲಿ ಹಾಗೂ ಕವರ್ಗಳನ್ನು ತಂದರೆ ಸರಿಯಾಗಿ ವಿಲೇವಾರಿ ಸ್ಥಳದಲ್ಲಿ ಹಾಕಬೇಕು. ಭೂಮಿಯಿಂದ ನಾವು ಎಲ್ಲವನ್ನ ಪಡೆದುಕೊಂಡು ಭೂಮಿಗೆ ಹಾನಿಯುಂಟು ಮಾಡುವುದು ವಿಷಾದನೀಯವಾಗಿದೆ ಎಂದರು. ಇತ್ತೀಚಿನ ದಿನದಲ್ಲಿ ಚಿರತೆ ಕಾಟ ಎಂದು ಕೇಳುತ್ತಿದ್ದೇವೆ. ಆದರೆ ಚಿರತೆ ನಾಯಿಯನ್ನು ಹಿಡಿಯಲು ಬರುತ್ತದೆ. ತ್ಯಾಜ್ಯ ಹಾಗೂ ಇತರೆ ಮಾಂಸದ ಪದಾರ್ಥವನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತೇವೆ. ಅದನ್ನು ತಿನ್ನಲು ನಾಯಿಗಳು ಬಂದು ಕಾಡಿನಿಂದ ನಾಡಿನತ್ತ ಚಿರತೆಗಳು ಆಗಮಿಸುತ್ತಿದೆ. ನಾವು ಸೂಕ್ತವಾಗಿ ನಿರ್ವಹಣೆ ಮಾಡಿದರೆ ಮಾನವ ವನ್ಯಜೀವಿ ಸಂಘರ್ಷ ದೂರವಾಗಲಿದೆ ಎಂದರು. ಸಪ್ತಕ ಸಂಸ್ಥೆಯ ಜಿ ಎಸ್ ಹೆಗಡೆ ಮಾತನಾಡಿ, ನಾವು ಈ ಹಿಂದೆ ಇದ್ದ ಕಾಸರಗೋಡು ಭಾಗದ ಪರಿಸರ ಈಗ ಕಾಣಲು ಸಾಧ್ಯವಾಗುತ್ತಿಲ್ಲ. ಈಗಿರುವ ಪರಿಸರ ಮುಂದಿನ ತಲೆಮಾರಿಗೆ ಪರಿಚಯಿಸಲು ನಾವು ಸ್ವಚ್ಛತೆ ಕಡೆ ವಿಶೇಷ ಗಮನ ಕೊಡಬೇಕು. ಐತಿಹಾಸಿಕ ಜೊತೆ ಪ್ರಕೃತಿ ಸೌಂದರ್ಯವುಳ್ಳ ಈ ಸ್ಥಳದಲ್ಲಿ ನಾವೆಲ್ಲರೂ ಸ್ವಚ್ಛವಾಗಿಡುವತ್ತ ಗಮನಹರಿಸೋಣ ಎಂದರು. ಈ ವೇಳೆ ಹಿರಿಯ ಪತ್ರಕರ್ತ ಜಿಯು ಭಟ್, ಆರ್ಎಫ್ಒ ಸವಿತಾ ದೇವಾಡಿಗ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ವಾಸಂತಿ ಆಮೀನ್, ಡಾಕ್ಟರ್ ಜಿಪಿ ಪಾಟನ್ಕರ್, ಎಸ್ಡಿಎಂ ಕಾಲೇಜಿನ ಉಪನ್ಯಾಸಕರಾದ ನಾಗರಾಜ ಹೆಗಡೆ ಅಪಗಾಲ್, ಪ್ರಶಾಂತ್ ಮೂಡಲಮನೆ, ವಿದ್ಯಾಧರ್ ಕಡತೋಕ, ಹೊನ್ನಾವರ ಫೌಂಡೇಶನ್ನ ಗುರುಪ್ರಸಾದ್ ಹೆಗಡೆ, ವಿವಿಧ ಸಂಘಟನೆಯ ಪ್ರಮುಖರು ಉಪಸ್ಥಿತರಿದ್ದರು.